ಏನೇ ಮಾಡಿರಿ ಎರಡೂವರೆ ವರ್ಷ ಕಾಯಿಲೆ ಬೇಕಲ್ರೀ ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ ಸರ್ಕಾರ ಸತ್ತೋಗ್ಬಿಟ್ಟಿದೆ ಏನು ಕೆಲಸಗಳೇ ನಡೀತಾ ಇಲ್ಲ ಏನು ಕೆಲಸ ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾಯಿಲ್ಲ ನೀವು ಯೋಚನೆಯನ್ನು ಮಾಡಿ ಸತ್ತೋಗಿರೋ ಸರ್ಕಾರ ಅವ್ರ ಮುಂದೆ ಇದ್ದಾರೆ ಇವ್ರ ಹಿಂದೆ ಹೊರ್ತಾ ಇದ್ದಾರೆ ಇವರಿಬ್ಬರು ಮಧ್ಯದಲ್ಲಿ ಜಗಳಾಟ ಆಗ್ತಾ ಇದ್ದಾರೆ ನಾವೇನು ಲಾಭ ನೀವು ಲಾಭ ಮಾಡಕ್ಕೆ ಕೊಡಬೇಡಿ ನೀವು ಇಬ್ಬರು ಆಯಿತು ಎರಡೂವರೆ ಎರಡೂವರೆ ವರ್ಷ ಅಂತ ಏನೇನೋ ನೀವು ಮಾತುಕತೆ ಆಗಿದೆಯಾ ಬಿಟ್ಟು ಕೊಟ್ಬಿಟ್ಟು ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಆಡಳಿತ ನಡೆಸಿ ಸಿದ್ದರಾಮಯ್ಯವ್ರಿಗೆ ಆಯಿತು ಏಳುವರೆ ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಮ ಏಳುವರೆ ವರ್ಷ ಅಧಿಕಾರ ಕೊಟ್ಟಾಗಿದೆ ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ ಈ ಬಿಟ್ಕೊಡಿ ನೀವೀಗ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡೆ ದಬಾಕಿದಾರೆ ಹೇಳ್ಬಿಡಿ ಏನೂ ಇಲ್ಲ ಬರೀ ಭಾಷಣ ಬರೀ ಉಡಾಫೆ ಮಾತುಗಳು ಅವ್ರ ಇವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ ಮಾತು ಕೇಳಿರಿ ಅಲ್ಲಲ್ಲ ನಾನು ಕೇಳ್ತಿರೋದು ಇವರೇ ಇನ್ನು ಮುಂದುವರೆ ಈಗ ನಾನು ಹೇಳಿದೆ ಅದಕ್ಕೆ ಸತ್ತಿರೋ ಸರ್ಕಾರ ಸತ್ತೋಗಿದೆ ಹೆಣ ಇದಾರೆ ಸಿದ್ದರಾಮಯ್ಯ ಮುಂದೆ ಇದ್ದಾರೆ ಡಿ ಕೆ ಹಿಂದೆ ಇದ್ದಾರೆ ಈಗ ಡಿ ಕೆ ಮುಂದೆ ಬಂದರೆ ಏನು ಸರ್ಕಾರ ಅಂತ ಹೋಗಿದೆಯಾ ಅಡ್ಮಿನಿಸ್ಟ್ರೇಷನ್ ಅಂತ ಏನು ಇಲ್ವಾ ಹಾಗೆ ಮೇಲೆ ಹೊರಾರು ಮುರಾರು ಬದಲಾಗೋದು ಅಷ್ಟೇ ವ್ಯತ್ಯಾಸ ಇರೋವಂಥದ್ದು ಏನೇ ಮಾಡಿರಿ ಎರಡೂವರೆ ವರ್ಷ ಕಾಯಿಲೆ ಬೇಕಲ್ರಿ ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ ಸರ್ಕಾರ ಸತ್ತೋಗ್ಬಿಟ್ಟಿದೆ ಏನು ಕೆಲಸಗಳೇ ನಡೀತಾ ಇಲ್ಲ ಏನೂ ಕೆಲಸಗಾರಗಳಾಗ್ತಿಲ್ಲ ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾಯಿಲ್ಲ ನೀವು ಯೋಚನೆಯನ್ನು ಮಾಡಿ ಸತ್ತೋಗಿರೋ ಸರ್ಕಾರ ಅವ್ರ ಮುಂದೆ ಹೊರ್ತಾ ಇದ್ದಾರೆ ಇವ್ರು ಹಿಂದೆ ಹೊರ್ತಾ ಇದ್ದಾರೆ ಇವರಿಬ್ಬರ ಮಧ್ಯದಲ್ಲಿ ಜಗಳಾಟ ಆಗ್ತಾ ಇದ್ದಾರೆ ನಾವೇನು ಲಾಭ ನೀವು ಲಾಭ ಮಾಡಕ್ಕೆ ಕೊಡಬೇಡಿ ನೀರು ಆಯಿತು ಎರಡುವರೆ ಎರಡುವರೆ ವರ್ಷ ಅಂತ ಏನೇರೂ ನೀವು ಮಾತುಕತೆ ಆಗಿದೆಯಾ ಬಿಟ್ಟು ಕೊಟ್ಬಿಟ್ಟು ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಆಡಳಿತ ನಡೆಸಿ ಸಿದ್ದರಾಮಯ್ಯವ್ರೆ ಆಯಿತು ಏಳುವರೆ ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಮ ಏಳುವರೆ ವರ್ಷ ಅಧಿಕಾರ ಕೊಟ್ಟಾಗಿದೆ ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ ಈ ಬಿಟ್ಕೊಡಿ ನೀವೀಗ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡೆ ದಬ್ಬಾಕಿದ್ದಾರೆ ಹೇಳ್ಬಿಡಿ ಏನೂ ಇಲ್ಲ ಬರೀ ಭಾಷಣ ಬರೀ ಉಡಾಫೆ ಮಾತುಗಳು ಅವ್ರ ಇವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ ಮಾತು ಕೇಳಿರಿ ಅಲ್ಲಲ್ಲ ನಾನು ಕೇಳ್ತಿರೋದು ಇವರೇ ಇನ್ನು ಮುಂದೆ ಈಗ ನಾನು ಹೇಳಿದೆ ಅದಕ್ಕೆ ಸತ್ತಿರೋ ಸರ್ಕಾರ ಸತ್ತೋಗಿದೆ ಹೆಣ ಇದ್ದಾರೆ ಸಿದ್ದರಾಮಯ್ಯ ಮುಂದೆ ಇದ್ದಾರೆ ಡಿ ಕೆ ಹಿಂದೆ ಇದಾರೆ ಈಗ ಡಿ ಕೆ ಮುಂದೆ ಬಂದರೆ ಏನು ಸರ್ಕಾರ ಅಂತ ಹೋಗಿದೆಯಾ ಅಡ್ಮಿನಿಸ್ಟ್ರೇಷನ್ ಅಂತ ಏನು ಇಲ್ವಾ ಹಾಗೆ ಮೇಲೆ ಹೊರಾರು ಮುರಾರು ಬದಲಾಗೋದು ಅಷ್ಟನ್ನೇ ವ್ಯತ್ಯಾಸ ಇರುವಂಥದ್ದು ಏನೇ ಮಾಡಿರಿ ಎರಡೂವರೆ ವರ್ಷ ಕಾಯಲೇಬೇಕಲ್ರಿ ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ ಸರ್ಕಾರ ಸತ್ತೋಗ್ಬಿಟ್ಟಿದೆ ಏನು ಕೆಲಸಗಳೇ ನಡೀತಾ ಇಲ್ಲ ಏನು ಕೆಲಸ ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾಯಿಲ್ಲ ನೀವು ಯೋಚನೆಯನ್ನು ಮಾಡಿ ಸತ್ತೋಗಿರೋ ಸರ್ಕಾರ ಅವ್ರ ಮುಂದೆ ಹೊರ್ತಾ ಇದ್ದಾರೆ ಇವ್ರು ಹಿಂದೆ ಹೊರ್ತಾ ಇದ್ದಾರೆ ಇವರಿಬ್ಬರ ಮಧ್ಯದಲ್ಲಿ ಜಗಳಾಟ ಆಗ್ತಾ ಇದ್ದಾರೆ ನಾವೇನು ಲಾಭ ನೀವು ಲಾಭ ಮಾಡಕ್ಕೆ ಕೊಡಬೇಡಿ ನೀವು ಆಯ್ತಾ ಎರಡೂವರೆ ಎರಡೂವರೆ ವರ್ಷ ಅಂತ ಏನಾದರೂ ನೀವು ಮಾತುಕತೆ ಆಗಿದೆಯಾ ಬಿಟ್ಟು ಕೊಟ್ಬಿಟ್ಟು ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಆಡಳಿತ ನಡೆಸಿ ಸಿದ್ದರಾಮಯ್ಯವ್ರು ಆಯಿತು ಏಳುವರೆ ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಮ ಏಳುವರೆ ವರ್ಷ ಅಧಿಕಾರ ಕೊಟ್ಟಾಗಿದೆ ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ ಈ ಬಿಟ್ಕೊಡಿ ನೀವೀಗ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡೆ ದಬ್ಬಾಕಿದ್ದಾರೆ ಹೇಳ್ಬಿಡಿ ಏನೂ ಇಲ್ಲ ಬರೀ ಭಾಷಣ ಬರೀ ಉಡಾಫೆ ಮಾತುಗಳು ಅವ್ರ ಇವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ ಮಾತು ಕೇಳಿರಿ ಅಲ್ಲಲ್ಲ ನಾನು ಕೇಳ್ತಿರೋದು ಇವರೇ ಇನ್ನು ಮುಂದುವರೆ ಈಗ ನಾನು ಹೇಳಿದೆ ಅದಕ್ಕೆ ಸತ್ತಿರೋ ಸರ್ಕಾರ ಸತ್ತೋಗಿದೆ ಹೆಣ ಇದ್ದಾರೆ ಸಿದ್ದರಾಮಯ್ಯ ಮುಂದೆ ಇದ್ದಾರೆ ಡಿ ಕೆ ಹಿಂದೆ ಹೊರ್ತಾಯಿದ್ದಾರೆ ಈಗ ಡಿ ಕೆ ಮುಂದೆ ಬಂದರೆ ಏನು ಸರ್ಕಾರ ಅಂತ ಹೋಗಿದೆಯಾ ಅಡ್ಮಿನಿಸ್ಟ್ರೇಷನ್ ಅಂತ ಏನು ಇಲ್ವಾ ಹಾಗಿರ ಮೇಲೆ ಹೊರಾರು ಮುರಾರು ಬದಲಾಗೋದು ಅಷ್ಟೇ ವ್ಯತ್ಯಾಸ ಇರೋವಂಥದ್ದು ಏನೇ ಮಾಡಿರಿ ಎರಡೂವರೆ ವರ್ಷ ಕಾಯಿಲೆ ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ ಸರ್ಕಾರ ಸತ್ತೋಗ್ಬಿಟ್ಟಿದೆ ಏನು ಕೆಲಸಗಳೇ ನಡೀತಾ ಇಲ್ಲ ಏನು ಕೆಲಸ ಕಾರ್ಯಗಳಾಗ್ತಿಲ್ಲ ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾಯಿಲ್ಲ ನೀವು ಯೋಚನೆಯನ್ನು ಮಾಡಿ ಸತ್ತೋಗಿರೋ ಸರ್ಕಾರನ ಅವ್ರ ಮುಂದೆ ಹೊರ್ತಾ ಇದ್ದಾರೆ ಇವ್ರು ಹಿಂದೆ ಹೊರ್ತಾ ಇದ್ದಾರೆ ಇವರಿಬ್ಬರ ಮಧ್ಯದಲ್ಲಿ ಜಗಳಾಟ ಆಗ್ತಾ ಇದ್ದಾರೆ ನಾವೇನು ಲಾಭ ನೀವು ಲಾಭ ಮಾಡಕ್ಕೆ ಕೊಡಬೇಡಿ ನೀವಿಬ್ಬರು ಆಯಿತು ಎರಡುವರೆ ಎರಡುವರೆ ವರ್ಷ ಅಂತ ಏನಾದರೂ ನೀವು ಮಾತುಕತೆ ಆಗಿದೆಯಾ ಬಿಟ್ಟು ಕೊಟ್ಬಿಟ್ಟು ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಆಡಳಿತ ನಡೆಸಿ ಸಿದ್ದರಾಮಯ್ಯನವರು ಆಯ್ತು ಏಳುವರೆ ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಮ ಏಳುವರೆ ವರ್ಷ ಅಧಿಕಾರ ಕೊಟ್ಟಾಗಿದೆ ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ ಈ ಬಿಟ್ಕೊಡಿ ನೀವೀಗ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡೆ ದಬ್ ಹೇಳ್ಬಿಡಿ ಏನೂ ಇಲ್ಲ ಬರೀ ಭಾಷಣ ಬರೀ ಉಡಾಫೆ ಮಾತುಗಳು ಇವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ ಮಾತು ಕೇಳಿರಿ ಅಲ್ಲಲ್ಲ ನಾನು ಕೇಳ್ತಿರೋದು ಇವರೇ ಇನ್ನು ಮುಂದೆ ಈಗ ನಾನು ಹೇಳಿದೆ ಅದಕ್ಕೆ ಸತ್ತಿರೋ ಸರ್ಕಾರ ಸತ್ತೋಗಿದೆ ಹೆಣ ಇದ್ದಾರೆ ಸಿದ್ದರಾಮಯ್ಯ ಮುಂದೆ ಇದ್ದಾರೆ ಡಿ ಕೆ ಹಿಂದೆ ಇದ್ದಾರೆ ಈಗ ಡಿ ಕೆ ಮುಂದೆ ಬಂದರೆ ಏನು ಸರ್ಕಾರ ಅಂತ ಸತ್ತೋಗಿದೆಯಾ ಅಡ್ಮಿನಿಸ್ಟ್ರೇಷನ್ ಅಂತ ಏನು ಇಲ್ವಾ ಹಾಗೆ ಮೇಲೆ ಹೊರಾರು ಮುರಾರು ಬದಲಾಗೋದು ಅಷ್ಟೇ ವ್ಯತ್ಯಾಸ ಇರೋವಂಥದ್ದು ಏನೇ ಮಾಡಿರಿ ಎರಡೂವರೆ ವರ್ಷ ಕಾಯಿಲೆ ರೀ ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ ಸರ್ಕಾರ ಸತ್ತೋಗ್ಬಿಟ್ಟಿದೆ ಏನು ಕೆಲಸಗಳೇ ನಡೀತಾ ಇಲ್ಲ ಏನು ಕೆಲಸ ಕಾರ್ಯಗಳಾಗ್ತಿಲ್ಲ ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾ ಇಲ್ಲ ನೀವು ಯೋಚನೆಯನ್ನು ಮಾಡಿ ಸತ್ತೋಗಿರೋ ಸರ್ಕಾರ ಅವ್ರ ಮುಂದೆ ಹೊರ್ತಾ ಇದ್ದಾರೆ ಇವ್ರು ಹಿಂದೆ ಹೊರ್ತಾ ಇದ್ದಾರೆ ಇವರಿಬ್ಬರ ಮಧ್ಯದಲ್ಲಿ ಜಗಳಾಟ ಆಗ್ತಾ ಇದ್ದಾರೆ ನಾವೇನು ಲಾಭ ನೀವು ಲಾಭ ಮಾಡಕ್ಕೆ ಕೊಡಬೇಡಿ ನೀವು ಆಯಿತು ಎರಡುವರೆ ಎರಡುವರೆ ವರ್ಷ ಅಂತ ಏನಾದರೂ ನೀವು ನಿಮ್ಮ ಮಾತುಕತೆ ಆಗಿದೆಯಾ ಬಿಟ್ಟು ಕೊಟ್ಬಿಟ್ಟು ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಆಡಳಿತ ನಡೆಸಿ ಸಿದ್ದರಾಮಯ್ಯವ್ರಿಗೆ ಆಯಿತು ಏಳೂವರೆ ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಗೆ ಏಳುವರೆ ವರ್ಷ ಅಧಿಕಾರ ಕೊಟ್ಟಾಗಿದೆ ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ ಇವು ಬಿಟ್ಕೊಡಿ ನೀವೀಗ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡೆ ದಬ್ಬಾಕಿದಾರೆ ಹೇಳ್ಬಿಡಿ ಏನೂ ಇಲ್ಲ ಬರೀ ಭಾಷಣ ಬರೀ ಉಡಾಫೆ ಮಾತುಗಳು ಇವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ ಮಾತು ಕೇಳಿರಿ ಅಲ್ಲಲ್ಲ ನಾನು ಕೇಳ್ತಿರೋದು ಇವರೇ ಇನ್ನು ಮುಂದುವರೆ ಈಗ ನಾನು ಹೇಳಿದೆ ಅದಕ್ಕೆ ಸತ್ತಿರೋ ಸರ್ಕಾರ ಸತ್ತೋಗಿದೆ ಹೆಣ ಇದ್ದಾರೆ ಸಿದ್ದರಾಮಯ್ಯ ಮುಂದೆ ಇದ್ದಾರೆ ಡಿ ಕೆ ಹಿಂದೆ ಇದ್ದಾರೆ ಈಗ ಡಿ ಕೆ ಮುಂದೆ ಬಂದರೆ ಏನು ಸರ್ಕಾರ ಅಂತ ಹೋಗಿದೆಯಾ ಅಡ್ಮಿನಿಸ್ಟ್ರೇಷನ್ ಅಂತ ಏನು ಇಲ್ವಾ ಹಾಗೆ ಮೇಲೆ ಹೊರಾರು ಮುರಾರು ಬದಲಾಗೋದು ಅಷ್ಟೇ ವ್ಯತ್ಯಾಸ ಇರೋಂಥದ್ದು ಏನೇ ಮಾಡಿರಿ ಎರಡೂವರೆ ವರ್ಷ ಕಾಯಿಲೆ ಬೇಕಲ್ರಿ ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ ಸರ್ಕಾರ ಸತ್ತೋಗ್ಬಿಟ್ಟಿದೆ ಏನು ಕೆಲಸಗಳೇ ನಡೀತಾ ಇಲ್ಲ ಏನು ಕೆಲಸ ಕಾರ್ಯಗಳಾಗ್ತಿಲ್ಲ ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾ ಇಲ್ಲ ನೀವು ಯೋಚನೆಯನ್ನು ಮಾಡಿ ಸತ್ತೋಗಿರೋ ಸರ್ಕಾರ ಅವ್ರು ಮುಂದೆ ಹೊರ್ತಾ ಇದ್ದಾರೆ ಇವ್ರು ಹಿಂದೆ ಹೊರ್ತಾ ಇದ್ದಾರೆ ಇವರಿಬ್ಬರ ಮಧ್ಯದಲ್ಲಿ ಜಗಳಾಟ ಆಗ್ತಾ ಇದ್ದಾರೆ ನಾವೇನು ಲಾಭ ನೀವು ಲಾಭ ಮಾಡಕ್ಕೆ ಕೊಡಬೇಡಿ ನೀವು ಆಯ್ತಾ ಎರಡುವರೆ ಎರಡುವರೆ ವರ್ಷ ಅಂತ ಏನಾದರೂ ನೀವು ಮಾತುಕತೆ ಆಗಿದೆಯಾ ಬಿಟ್ಕೊಟ್ಬಿಟ್ಟು ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಆಡಳಿತ ನಡೆಸಿ ಸಿದ್ದರಾಮಯ್ಯವ್ರೆ ಆಯಿತು ಏಳುವರೆ ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಮ ಏಳುವರೆ ವರ್ಷ ಅಧಿಕಾರ ಕೊಟ್ಟಾಗಿದೆ ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ ಈ ಬಿಟ್ಕೊಡಿ ನೀವು ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡೆ ದಬಾಕಿದಾರೆ ಹೇಳ್ಬಿಡಿ ಏನೂ ಇಲ್ಲ ಬರೀ ಭಾಷಣ ಬರೀ ಉಡಾಫೆ ಮಾತುಗಳು ಅವ್ರ ಇವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ ಮಾತು ಕೇಳಿದ್ರೆ ಅಲ್ಲಲ್ಲ ನಾನು ಕೇಳ್ತಿರೋದು ಇವರೇ ಇನ್ನು ಮುಂದೆ ಈಗ ನಾನು ಹೇಳಿದೆ ಅದಕ್ಕೆ ಸತ್ತಿರೋ ಸರ್ಕಾರ ಸತ್ತೋಗಿದೆ ಹೆಣ ಹೊರ್ತಾ ಇದ್ದಾರೆ ಸಿದ್ದರಾಮಯ್ಯ ಮುಂದೆ ಇದ್ದಾರೆ ಡಿ ಕೆ ಹಿಂದೆ ಇದಾರೆ ಈಗ ಡಿ ಕೆ ಮುಂದೆ ಬಂದರೆ ಏನು ಸರ್ಕಾರ ಅಂತ ಹೋಗಿದೆಯಾ ಅಡ್ಮಿನಿಸ್ಟ್ರೇಷನ್ ಅಂತ ಏನು ಇಲ್ವಾ ಹಾಗೆ ಮೇಲೆ ಹೊರಾರು ಮುರಾರು ಬದಲಾಗೋದು ಅಷ್ಟೇ ವ್ಯತ್ಯಾಸ ಇರೋವಂಥದ್ದು